ಪರಿಮಳ ಅಂದು ಅಕ್ಕ, ಯಾವುದೇ ಅಕ್ಷರಗೆ ಕೊಟ್ರಿ ನೀವು?
ಪ್ಲೀಸ್ ಎಲ್ಲರಿಗೂ ನಮಸ್ಕಾರ. ನನ್ನ ವಿಡಿಯೋನ ಪೂರ್ತಿ ನೋಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು ಮುಂದೆ ತುಂಬ ಕಾಮಿಡಿ ವಿಡಿಯೋಸ್ ಹಾಕ್ತಾ ಇರ್ತೀನಿ, ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ.
ನಾನಾ ಡ ಕೊಟ್ಟಿ ನೋಡ್ ಪಾತಿ. ಕಮಲಂದು ಅಕ್ಕ, ಸುಂದ್ರಕ್ಕ, ಇದು ಡ ಅಂದ್ರೆ ಹಾಡು ಗೊತ್ತಾ ನಿಮಗೆ? ನನಗೆ ನೆನಪಿಗೆನೆ ಬರ್ತಾ ಇಲ್ಲ. ಡವ ಡವ ಎಂದಿದೆ, ಡವ ಡವ ಎಂದಿದೆ ಪ್ರೇಮ, ಪ್ರೇಮದ ಆರಂಭ. ರೀ, ಬ ಬಂತು ಬ. ಯೋ, ಏನಾರ ಹಾಡ್ರಿಪ್ಪ, ನೆನಪು ಬರವಲ್ತು. ನಾ ಸೋತ್ಬಿಟ್ರೆ ಹೆಂಗ್ರಿ? ತಡಿಯ, ನೆನಪರ ಮಾಡ್ಕೊಂತೀನಿ. ಬಾರೇ ಬಾರೇ ಚಂದದ ಚೆಲುವಿನ ತಾರೆ. ರೀ, ಎಷ್ಟು ನಾಟಿ ಅದೀರಿಪ್ಪ ನೀವು, ನನಗ ನೆನೆಸ್ಕೊಂಡು ಹೇಳತ್ತೀರಲ್ಲ. ನಾನು ಇವತ್ತು ನಾನು ನೋಡಿ ನೀರ ಹಾಡು ನಾನೇ ಹಾಡೋದು, ಪ್ಲೀಸ್ ಪ್ಲೀಸ್. ಹಾಡು. ರಾ ರಾ ರಕ್ಕಮ್ಮ, ರಾ ರಾ ರಕ್ಕಮ್ಮ, ಕುಣಿ ಎಕ್ಕ ಸಕ್ಕ ಎಕ್ಕ ಸಕ್ಕ. ಹಾಡಿ ಹಾಡಿ, ಕೂದು ಹಾಡಿ. ಏ ಕಬರ್ಗೇಡಿ, ಹಂಗ ಕುಂತಿಯಲ್ಲ, ಯಾವ್ದು ನೆನಪಿಸ್ಕೊಂಡು ಹಾಡ ಯವ್ವ. ಖುಷಿಯಾಗಿದೆ ಏಕೋ ನಿನ್ನಿಂದಲೇ, ನಾ ನೋಡದೆ ನಿನ್ನನೆ ಇರಲಾರೆನೆ, ಒಮ್ಮೆ ನೀನಕ್ಕರೆ ನಾನು ತುಸು ನಾಚುವೆ. ವಾ, ಕಾಲು ಬಾಳ ನೋಸಾ ಕುಂತಾವು. ಅವ್ವ ಬಂತ ಸುಂದ್ರಿ, ಅವ್ವ ಬಂತ.
ಒಂದೇ ಒಂದು ಸಾರಿ ಕಣ್ಮುಂದೆ ಬಾರೆ, ಒಂದೇ ಒಂದು ಸಾರಿ ಕಣ್ಮುಂದೆ ಬಾರೆ.
ನಾನ್ ರ ನಾ ಹಾಡ್ತೀನಿ ನಾನು. ರಾಜ ನಿನ್ನಾಣಿ, ರಾಜ ನನ್ನಾಣಿ, ನಿನ್ನಾಣಿ ಆಣಿ ಆಣೆ ಮೇಲಾಣಿ, ಈ ಬಾಳಲ್ ಬೆಳಕಾದೆ, ರಾಜ ನಿನ್ನಾಣಿ, ರಾಜ ನಿನ್ನಾಣಿ. ನೋಡ ಕಮಲವಕ್ಕ, ಇದು ಕೆಂಪು ಕೇವಡಿ ಎಷ್ಟ್ ಚಂದ ಹಾಡು ಹಾಡ್ತೈತಿ. ಯವ್ವ, ಇದ್ರ ಕಿವಿ ಕಾದೆಣ್ಣಿ ಸುರುಲಿ ಯಾವಾಗರ ಎಷ್ಟು ಚಲೋ ಹಾಡ್ ಕೇಳಿರ್ಬೇಕು ನೋಡಿದ. ಯವ್ವ, ಕೇಳಿದ್ರ ಹೊಟ್ಯಾಗ ಉಣ್ಣಾಗ ನಗು ಬರಕ್ ಕುಂತೈತಿ.
ಅತ್ತಿಯರ, ನಮ್ಮ ಮಮ್ಮಿ ಭಾರಿ ಮಸ್ತ್ ಮಸ್ತ್ ಹಾಡು ಹಾಡ್ತಾಳ್ರಿ. ನಮ್ಮ ಮಮ್ಮಿ ಮಷಿನ್ ಹಾಕೊಂಡಾಗ ಅದು ಟಿವಿಕಿನ ಜಾಸ್ತಿ ಸೌಂಡ್ ನಮ್ಮ ಮಮ್ಮಿದ ಬರ್ತಿತ್ರಿ.
ಪಾತಿ, ಹಾಡ್ತೀನಿ, ನಾ ಬಂತ್ ನೋಡ. ನೀನೇ ನೀನೇ ನಂದೂಕೆ ನೀನೇ, ನೀನೇ ನೀನೇ ಮನ್ಸ್ದೂಕೆ ನೀನೇ. ಲೇ ಪಾತಿ, ಭಾರಿ ಹಾಡ್ತಿ ಬಿಡ್ಲಿ. ಯವ್ವ, ಅಷ್ಟು ಚಲೋ ಹಾಡು ನಿನ್ ಬಾಯಾಗ ಹೆಂಗೆಂಗ ಬಂತು. ಹೋಗ್ಲಿ ಬಿಡು, ಏನ್ ಕೊಟ್ಟಿ? ನಾ ಕೊಟ್ಟಿ? ನಾ ಹಾಡ್ರಿ. ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಹೋಗುವೆ, ನನ್ನಂತ ಹೆಣ್ಣಿಂದ ಸೋಲೋಕೆ ಆಸೆಯು ನಿನಗೆ. ಎಲ್ಲ ಕುಳ್ಳಿ, ನನ್ ಮೇಲೆನ ಎಲ್ಲ ಮಾತಾಡಕ್ ಕುಂತಿ ನೀನ್? ತಡಿ, ನಿನಗೆ ಮಾಡ್ತೀನಿ. ನಿಲ್ಲೆ ನಿಲ್ಲೆ ಕಾವೇರಿ, ಬಿಟ್ಟು ಕೊಡೋದಿಲ್ಲ ಯಾಮಾರಿ. ರಾಜ ಮುದ್ದು ರಾಜ, ನೂಕುವಂತ ಕೋಪ ನನ್ನಲ್ಲೇಕೆ ಮುದ್ದು ರಾಜ.
ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ ಕುಣಿದಿದೆ ಮನ ಹರಸಿ ಹರಸಿ.
ಓ ಸಿಂಗಾರ ಸಿರಿಯೇ, ಅಂಗಲಿನಲ್ಲೇ ಬಂಗಾರ ಆಗಿ ಬಾ ಮಾಯೆ. ರೀ, ನನ್ ಬಂಗಾರನ, ಯಪ್ಪ, ಎಷ್ಟು ನಂಗೆ ಪ್ರೀತಿ ಮಾಡ್ತೀರಿಪ್ಪ ನೀವು. ಗೀತಂದು ಅಕ್ಕ, ಅದು ಹಾಡು ಅಷ್ಟೇ, ನಿಮ್ಗೆ ಅಲ್ಲ. <laughs> ಹೌದಾ? ಯ ಬಂತು, ಹಾಡರ ಹಾಡು ತೋರಿಸು. ಯಾರೇ ನೀನು ರೋಜಾ ಹೂವೇ, ಯಾರು ನೀನು ಮಲ್ಲಿಗೆದು ಹೂವೇ, ಹೇಳೆ ಓ ಚಿಲುವೆ, ಹೇಳು ನಿಂಚಲ್ವೇ. ಓದೆಯ ದೂರ ಓ ಜೊತೆಗಾರ ಸೇರಲು ಬಂದಾಗ ಘಲ್ ಘಲ್ ಘಲ್ಲು ಅಂತಾಳೆ, ನನ್ನ ಒಳಗೆ ಝಲ್ ಝಲ್ ಝಲ್ಲು ಅಂತೈತೆ. ತರ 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 ಒಂಥರ, ಇಲ್ಲಿ ಯಾರು ಇಲ್ಲ ಕಣೆ ನಂತರ. ತರ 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 ಒಂಥರ, ಇಲ್ಲಿ ಯಾರು ಇಲ್ಲ ಕಣೆ ನಂತರ. ಏ ಹುಡುಗಿ, ಇನ್ನು ಹತ್ತಿರ ಬಾಬಾ ರೇ. ರಾಜ ರಾಜ ಕನಸಿನ ರಾಜ, ನಾ ಮೆಚ್ಚು ಹುಡುಗ, ರಾಜ ರೇ ರಾಜ. ಜಿಂಕೆ ಮರಿನ, ಜಿಂಕೆ ಮರಿನ, ಜಿಂಕೆ ಮರಿನ, ಜಿಂಕೆ ಜಿಂಕೆ ಮರಿನ. ಏನು ಬೇಡ, ಯಾರು ಬೇಡ, ನೀನಿದ್ರೆ ಲೋಕ ಬೇಡ. ಖರೇನು? ಯಪ್ಪ, ನಾವಲ್ಲೇ ರೀ. ಏನ್ರಿ ನೀವು? ಏನ್ ನಡ್ಸಿರ್ ನೀವು? ಹಾ, ಜಿಂಕೆ ಮರಿನ ಆಕಿ ಹಂದಿ ಮರಿ ಇದ್ದಂಗ ಅದಾಳ, ಆನಿ ಮರಿ ಇದ್ದಂಗ. ಯವ್ವ, ಜಿಂಕಿಗೆ ಹೋಗಿ ಆನೆ ಅಂತೀರಿ, ಆನೆ ಮರಿಗೋಗಿ ಜಿಂಕೆ ಅಂತೀರಿ. ಇದಕ್ಕ ಏನ್ ನೀವು ಮನ್ಯಾಗ ಕುಂತಿದ್ದ ಆಡ ಆಡಕ? ಯವ್ವ, ಇದು ಆಟನೂ ಬೇಡ, ಏನೂ ಬೇಡ, ನಡ್ರಿ ನಡ್ರಿ. ಇಲ್ಲಿ ನನಗ ಮೋಸ ನಡೆದ್ ಬಿಟ್ಟೈತಿ, ನಂಗೆ ಯಾರು ಕೇಳೋರು ಇಲ್ದಂಗ ಆಗೋತಲ್ಲ. ನೀನು ಮುತ್ತು ಕೊಟ್ಟಾಗ ತುಟಿಯಂತೂ ಬಲ್ಲೆ ಬಲ್ಲೆ ಬಲ್ಲೆ. ಏ ಡಿಂಗ್ರ ಬಿಲಿ, ಮುಚ್ಕೊಂಡ್ ನಿಂದಿರ್ತೀಯ ಏನ್?
ಅತ್ತಿರಿ, ಆಟ ಮಸ್ತ್ ಐತಿ, ಪ್ಲೀಸ್ ಬ್ಯಾಡ ಅನ್ಬ್ಯಾಡ್ರಿ ಅತ್ತೀರ.
ಏ ಇಲ್ಲ, ನಾ ಅವ್ರ ಸಂಬಂಧ ಹಾಡಿಲ್ಲ, ಹಾಡ್ ಹಾಡ್ದಂಗ ಹಾಡೀನಿ. ಯವ್ವ, ಈಕಿದೊಂದ್ ರಾಡಿ ನೋಡು, ಏನಾರ ಹೇಳಿದ್ರೆ ಏನಾರ ಒಂದ್ ತಿಳ್ಕೊಂತಾಳ. ನಾನಾರ ಇಲ್ಲಿಂದ ಜೂಟ್. ಕಮಲಕ್ಕ, ಏನಿದು? ಲೇ ಡಿಂಗ್ರ ಬಿಲ್ಲಿ ಪಾತಿ, ನೀನಾರ ಮಾತಾಡು. ಯಪ್ಪ, ನನಗರ ಸಿಡ್ದು ಬೀಳ್ತಾಳ, ನಾನರ ಎಸ್ಕೇಪ್. ನೋಡ್, ಎಲ್ಲರಿಗೂ ಎಷ್ಟರ ಸೊಕ್ಕಿರ್ಬೇಕಾ? ಮಾತಾಡಕ್ ಕುಂತೀನಿ, ಹಂಗ ಹೊಂಟಾರ. ಏ, ನಿಮ್ಮ ಅಣ್ಣಾಗಿಟ್ಟು ಮರವು ಮಾಡ್ಲಿ ಬರ್ರಿ, ಇವತ್ತು ರಾತ್ರಿ ಮನೆಗೆ ಮಾಡ್ತೀನಿ ನಿಮ್ಗ.